ಆತ್ಮೀಯ ವೀಕ್ಷಕರೇ, ನಿಮ್ಮ ಪ್ರೀತಿಯ ನಮ್ಮ ಮಕ್ಕಳು ಬ್ಲಾಗ್ಸ್ಗೆ ಸ್ವಾಗತ. ನಾನಿವತ್ತಿಲ್ಲಿ ಸಾರಿನ ಪುಡಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೀವು ಅನ್ಕೋಬೋದು ಸಾರಿನ ಪುಡಿ ಹುಳಿ ಪುಡಿ ಏನು ವ್ಯತ್ಯಾಸ ಅಂತ. ಬನ್ನಿ ಏನು ವ್ಯತ್ಯಾಸ ಅಂತ ನೋಡೋಣ. ನಾನು ಒಂದು ಲೋಟ, ಅಂದರೆ ನಿಮಗೆ ಯಾವ ಮೆಜರ್ಮೆಂಟ್ ಬೇಕು ಅದನ್ನು ತಗೊಳ್ಳಿ. ಬಟ್ ಒಂದು ಲೋಟದಲ್ಲಿ ಫುಲ್ಲು ಒಂದು ಲೋಟ ಕೊತ್ತಂಬರಿ ಕಾಳು, ಅದರ ಕಾಲು ಭಾಗ ಜೀರಿಗೆ ಇಟ್ಕೊಂಡಿದ್ದೀನಿ. ಜೀರಿಗೆಯ ಕಾಲು ಭಾಗ ಮೆಂತೆ, ಮೆಂತೆ ಮತ್ತು ಮೆಂತೆಯ ಕಾಲು ಭಾಗ ಪೆಪ್ಪರು ಮತ್ತು ಸಾಸಿವೆ ಇಟ್ಕೊಂಡಿದ್ದೀನಿ. ಈ ಮೆಜರ್ಮೆಂಟಲ್ಲಿ ನೀವು ಸಾರಿನ ಪುಡಿ ಮಾಡಿಕೊಂಡ್ರೆ ಮತ್ತೆ ಮತ್ತೆ ಈ ಸಾರಿನ ಪುಡಿಯನ್ನೇ ಮಾಡ್ಕೊಳ್ತೀರಾ, ಅಷ್ಟು ಚೆನ್ನಾಗಿ ಬರುತ್ತೆ. ಇದು ನಮ್ಮ ಅಮ್ಮ ಹೇಳಿಕೊಟ್ಟಿರೋ ಸಾರಿನ ಪುಡಿ ರೆಸಿಪಿ. ಇದಕ್ಕೆ ನಾನು 30 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. 20 ಬ್ಯಾಡಗಿ, 10 ಗುಂಟೂರು ಈ ಥರ ತೊಗೋಬೋದು ನಿಮ್ಮ ಖಾರಕ್ಕೆ ಅನುಗುಣವಾಗಿ. 4 ಕಡ್ಡಿ ಕರಿಬೇವು ತೊಗೊಂಡಿದ್ದೀನಿ, ತೊಳೆದು ಡ್ರೈ ಮಾಡಿಟ್ಕೊಂಡಿರೋದು. ಬನ್ನಿ ಈಗ ಎಲ್ಲ ರೋಸ್ಟ್ ಮಾಡೋಣ. ಕೊತ್ತಂಬರಿ ಕಾಳು ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಕಾಳಿಗೆ ನಾನು ಬ್ಯಾಡಗಿ ಮೆಣಸಿನ್ಕಾಯಿನೋ ಅಥವಾ ಮೆಣಸಿನ್ಕಾಯನ್ನು ನಾನು ಹಾಕ್ಕೊಳ್ತೀನಿ. ಈ ಥರ ನೀವು ಹುರಿದಾಗ ನಿಮಗೆ ಮನೆಯೆಲ್ಲ ಘಾಟ ಆಗಲ್ಲ. ನೀವು ಒಮ್ಮೆ ಈ ಥರ ಹುರಿದು ನೋಡಿ. ಮತ್ತು ಮೆಣಸಿನ್ಕಾಯಿಯನ್ನು ತುಂಡು ಮಾಡ್ಕೋಬೇಕು. ಈ ಥರ ತುಂಡು ಮಾಡಿಕೊಂಡಾಗ ನಮಗೆ ಎಲ್ಲದು ಒಂದೇ ಸಮ ಫ್ರೈ ಆಗುತ್ತೆ. ಇದಕ್ಕೆ 1 ಟೀ ಸ್ಪೂನ್ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಮಿಕ್ಕೆಲ್ಲ ನಾನು ಡ್ರೈ ರೋಸ್ಟೇ ಮಾಡೋದು. ಇದು ನಿಮಗೆ ಹುರಿದಾಗ ಅದು ಒಂಥರ ಸೌಂಡ್ ಬರುತ್ತೆ, ಆಗ ನಿಮಗದು ಆಗಿದೆ ಅಂತ. ಕೊತ್ತಂಬರಿ ಕಾಳು ಪಟಪಟ ಅಂತ ಸೌಂಡ್ ಬರುತ್ತೆ. ಮೆಣಸಿನ್ಕಾಯಿ ಹುರಿಯೋವಾಗ 2 ಸೌಟು ತಗೊಳ್ಳಿ, ಈಕ್ವಲ್ ಆಗಿ ಹುರಿಯುತ್ತೆ. ಇದು ನನಗೆ ಅಮ್ಮ ಹೇಳಿರೋ ಟಿಪ್ಸ್. ಒಂದೇ ಸಮ ಹುರಿಯುತ್ತೆ, ಇಲ್ಲ ಅಂದರೆ ಮೆಣಸಿನ್ಕಾಯಿ ಒಂದೇ ಥರದಲ್ಲಿ ಹುರಿಯಲ್ಲ. ಒಂದು ಹುರಿಯುತ್ತೆ, ಒಂದು ಕಪ್ಪಾಗುತ್ತೆ, ಆ ಥರ ವ್ಯತ್ಯಾಸಗಳು ಬರುತ್ತೆ. ಹೀಗೆ ಮಾಡಿದಾಗ ನಿಮಗೆ ವ್ಯತ್ಯಾಸ ಬರಲ್ಲ, ಸೌಂಡು ಕೂಡ ನಿಮಗೆ ಬೇರೆ ಥರನೇ ಬರುತ್ತೆ. ಇದೆಲ್ಲ ನನಗೆ ಅಮ್ಮ ಹೇಳಿಕೊಟ್ಟಿರೋ ಟಿಪ್ಸ್ಗಳು. ಈಗ ಮೆಂತ್ಯ ಕಾಳು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಪೆಪ್ಪರು, ಸಾಸಿವೆ ಹಾಕಿದ್ದೀನಿ. ಸ್ವಲ್ಪ ಫ್ರೈ ಆದಮೇಲೆ ಜೀರಿಗೆ ಹಾಕಬೇಕು, ಯಾಕಂದರೆ ಜೀರಿಗೆ ಬೇಗ ರೋಸ್ಟ್ ಆಗಿಬಿಡುತ್ತೆ. ಇದೆಲ್ಲ ಡ್ರೈ ರೋಸ್ಟು, ಇದಕ್ಕೆ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ.
ಆಗಿದೆ ಇದು. ಬಣ್ಣ ಗೊತ್ತಾಗುತ್ತೆ, ಸಾಸಿವೆ ಪಟ ಪಟ ಅಂತ ಸೌಂಡ್ ಬರುತ್ತೆ. ಈಗ ಕರಿಬೇವು ಮಾತ್ರ ಹುರಿಯೋಣ. ಕರಿಬೇವು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿದ್ದೀನಿ. ಇದಕ್ಕೇ ಬಿಸಿ ಬಾಣಲಿಗೆ ನಾನು ಇಂಗು ಹಾಕಿದ್ದೀನಿ. ಇದೆಲ್ಲ ತಣ್ಣಗಾದ ಮೇಲೆ ನಾವು ಮಿಕ್ಸಿ ಮಾಡಬೇಕು. ತುಂಬ ನೈಸಾಗಿ ಪೌಡ್ರ್ ಮಾಡಬೇಡಿ, ಸ್ವಲ್ಪ ತರಿ ತರಿ ಇರಲಿ. ನಾ ಹೇಳಿದ ಪ್ರಮಾಣದಲ್ಲಿ ನೀವು ಸಾರಿನ ಪುಡಿ ಮಾಡಿದ್ರೆ ತುಂಬ ಚೆನ್ನಾಗಿ ಇರುತ್ತೆ. ಸಾರಿನ ಪುಡಿಯನ್ನು ಇದಕ್ಕೆ ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಡಬೇಕು. ವೀಕ್ಷಕರೇ, ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.